ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ರೈತರು ಯಾವಾಗಲೂ ಹೊಸ ಹೊಸ ಬೆಳೆ ಬೆಳೀತಾರೆ. ಇಲ್ಲೊಂದು ಬೆಳೆ ಐತಿ, ಈ ಬೆಳೆ ಏನು, ಅವ್ರು ಯಾವ ಥರ ಬೆಳೀತಾರೆ, ಇದನ್ನ ಯಾಕೆ ಮಾಡಕತ್ತಾರ ಅಂತ ಅವ್ರನ್ನ ಕೇಳ್ಕೊಂತ. ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ನಮಸ್ಕಾರ. ಶಂಕರಗೌಡ.
ಶಂಕರಗೌಡ್ರಿ, ನಿಮ್ಮ ಊರು ರೀ?
ನೀಲಜೇರಿ.
ಎಲ್ಜಿರಿ. ಈಗ ನೀವೇನೋ ಬೆಳೆದಿರಲ್ಲ, ಈ ಬೆಳೆ ಏನು?
ಇದು ಚಳಂಬ್ರಿ.
ಚಳಂಬ್ರಿ.
ಹ್ಞೂ ರೀ.
ಹಾಂ ರೀ.
ಈ ಬೀಜ ಅಲ್ಲಿ ಅಂಗಡಿ ಸಿಗುತ್ತೆ, ಕೊಪ್ಪಳಲ್ಲಿ ಸಿಗುತ್ತೆ ರೀ.
ಹಾಂ ಹಾಂ.
ಆ ಬೀಜ ತೊಗೊಂಬಂದು ಡ್ರಿಪ್ ಎಳೆದು ಪೈಪ್ ಎಳೆದು ಒಂದು ಓಲು ಬಿಟ್ಟು ಒಂದು ಓಲಿಗೆ ಬೀಜ ಇಟ್ಟಿರಿ ಇವನ್ನ.
ಹಾಂ. ಈಗ ಬೀಜ ಎಲ್ಲೇ ಕೊಪ್ಪಳದಿಂದ ತಂದ್ರೆ ಈ ಎಷ್ಟು ಗುಂಟೆದಲ್ಲಿ ಅಥವಾ ಎಷ್ಟು ಎಕರೆದಲ್ಲಿ ಈ ಚಳಂಬ್ರಿ ಬೀಜ ಐತಿ?
ಕೊಪ್ಪಳದಿಂದ ತರ್ತೀವಿ. ಇದು 400 ಗ್ರಾಮ್ ಐತೆ ನೋಡ್ರಿ ಇಷ್ಟು ಗ್ರಾಮ ಬೀಜ.
400 ಗ್ರಾಮ್ ರೀ. ಈ ಒಂದು 10 ಗುಂಟೆ ಇರ್ಬೋದ್ರ?
10 ಗುಂಟೆ ಐತಿ.
10 ಗುಂಟೆ. ಈ 10 ಗುಂಟೆದಾಗ 400 ಗ್ರಾಮ್ ಇವನ್ನ ಹಚ್ಚಿದ್ರಿ.
ಹಾಕಿದ್ವಿ.
ಇದು ಈಗ ಕಾಯಿ ಬಂದೈತಿ, ಹೂ ಬಂದೈತಿ.
ಹ್ಞೂ ರೀ.
ಇದು ಎಷ್ಟು ದಿನದ ರೀ?
ಇದು ನಿಮ್ಮ ಮಾಮ ಅಂದರೆ ಒಂದು 3 ತಿಂಗಳದ್ದು ಐತಿ.
3 ತಿಂಗಳದ್ದು ಐತ್ರಿ.
3 ತಿಂಗಳು.
3 ತಿಂಗಳದ್ದು ಇನ್ನು ಎಷ್ಟು ಇವ್ರಿಗೆ ಇದು ಅಂದ್ರೆ ಬೀಜ ಮಾಡಿದ್ಮೇಲೆ ನಿಮಗೆ ಮಾರ್ಕೆಟ್ ಕಳ್ಸಕ್ಕೆ ಎಷ್ಟು ದಿನ ಬೇಕಾಗುತ್ತೆ? ಅಂದ್ರೆ ಕಾಯಿ 2 ತಿಂಗಳು ಬೇಕೇ ಬೇಕಾಗುತ್ತೆ.
ಒಂದು 2 ತಿಂಗಳು ಬೇಕು ರೀ. 2.5 ತಿಂಗಳು ಬೇಕು.
2 ತಿಂಗಳು. 2 ತಿಂಗಳಿಗೆ ಏನೇನು ಮಾಡ್ಕೊಂತೀರಿ? ನೀರು, ಗೊಬ್ಬರ
ನೀರು ಹಾಕಿ ನೀರು ಬಿಟ್ಕೊಂತ ಹೋಗ್ಬೇಕು ರೀ, ಗೊಬ್ಬರ ಬಿಡ್ಬೇಕು ರೀ.
ಎಲ್ಲ ಡ್ರಿಪ್ ಮುಖಾಂತರ?
ಡ್ರಿಪ್ ಮುಖಾಂತರ, ನೀವು ಹೊಟ್ಟೆಗೆ ಬಿಡಲ್ಲ.
ಹ್ಞೂ.
ಮತ್ತು ಗೊಬ್ಬರ ಡ್ರಿಪ್ ಗೊಬ್ಬರ ಬಿಡ್ತೀರಿ.
ಗೊಬ್ಬರ ಹೆಂಗೆ ಬಿಡ್ತೀರಿ? ಅದು ಗೊಬ್ಬರ. ಹಾಂ ಹಾಂ ಹಾಂ.
ಮತ್ತು ಎಳೆದು ತಗ್ಗು ತೋಳಿ ಹಾಕಿ ನೋಡ್ರಿ ಗೊಬ್ಬರನ ಈ ಥರ ಬಾಬಿಳಿ ಈ ಥರ ಹಾಕಿ ನೋಡ್ರಿ.
ಈ ಥರ ಹಾಕ್ಯಂತ ಹೋಗ್ತೀರಿ ಈ ಥರ ಹಾಕ್ಯಂಡು.
ನೋಡ್ರಿ ಈಗ ನೋಡ್ರಿ, ಈ ಸೈಡ್ ಹಾಕಿವಲ್ಲ, ಇನ್ನೊಂದ್ಸಲ ಈ ಸೈಡ್ ಹಾಕಿಬಿಡ್ತೀವಿ.
ಹಾಂ ಹಾಂ ರೀ. ಇದು ಎಲ್ಲಿವರೆಗೆ ಗೊಬ್ಬರ ಕೊಡ್ತೀರಿ? ಹಾಂ ಹಾಂ ಹಾಂ.
ಇನ್ನೊಂದು 8 ದಿನ ಬಿಟ್ಟು ಈ ಸೈಡ್ ಹಾಕಿವಲ್ಲ, ಈ ಸೈಡ್ ಹಾಕಿಬಿಡ್ತೀವಿ.
ಹ್ಞೂ ರೀ. ಈ ಸೈಡ್ ಹಾಕ್ಯಂತೀರಿ ಅಂದ್ರೆ ಒಮ್ಮೆ ಈ ಕಡೆ ಹಾಕ್ಯಂತೀರಿ, ಒಮ್ಮೆ ಈ ಕಡೆ ಹಾಕ್ಯಂತೀರಿ, ಮತ್ತೆ ಒಮ್ಮೆ ಆ ಕಡೆ ಹಾಕ್ಯಂತೀರಿ, ಒಮ್ಮೆ ಹಿಂಗೆ ಹಿಂಗೆ.
ಈ ಸೈಡ್ ಹಾಕಿಬಿಡ್ತೀವಿ. ಒಮ್ಮೆ ಈ ಕಡೆ ಹಾಕ್ಯಂತೀರಿ. ಹಿಂಗಾಗಿ ಇದು ಮಾರ್ಕೆಟಿಗೆ ಏನ್ರಿ, ನಾವು ಮಾರ್ಕೆಟ್ ಕೊಪ್ಪಳ ಕಳಿಸ್ತೀವಿ, ಕುಷ್ಟಗಿ, ಆಮೇಲೆ ಗಂಗಾವತಿ.
ಹಾಂ ಹಾಂ. ಗಂಗಾವತಿ. ಇದು ಹೆಂಗೆ ಕೆಜಿ ಹೆಂಗೆ ಮಾರಾಟ ಆಗ್ಬೋದು?
ಇದು ಈಗ ರೇಟ್ ಕಮ್ಮಿ ಆಗೈತೆ ರೀ, 30 ರೂಪಾಯಿ ತೊಗೊಂತಾರೆ ನಮ್ಮ.
ಹ್ಞೂ. 30 ರೂಪಾಯಿ.
ಹ್ಞೂ ರೀ.
ಹಾಂ. ಈಗ ಇವಿಷ್ಟು ನೀವು ಒಮ್ಮೆಲೆ ಒಮ್ಮೆ ಹರಿಬೇಕಾಗತ್ತೆ ಅಥವಾ ಏನ ಹಂತ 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 ಬಂದ್ ಬಂದ
ಹಂತವಾಗಿ ಬೀಜ ಬಲ್ತಾಗಲ ಹರಿಬೇಕ್ರಿ. ಮತ್ತೆ ಇದೇ ಎಳೆದ್ರೆ ಲಾಭ ಇಲ್ಲ, ಬಲಿಬೇಕ್ರಿ ಬೀಜ, ಕಾಳು ಆಗ್ಬೇಕು ಇದರಲ್ಲಿ.
ಲಾಭ ಇಲ್ಲ ರೀ. ಹ್ಞೂ ಹ್ಞೂ. ಕಾಳು ಹಾಂ ರೀ.
ಇದರಲ್ಲಿ ಕಾಳಾದರೆ ತೂಕ ನಮ್ಗೆ ರೈತರಿಗೆ ತೂಕ ಬರ್ತದೆ.
ಹ್ಞೂ, ತೂಕ.
ಕಾಳು ಅಲ್ಲೇ ಕಾಳು ಇರ್ತದೆ ಅದು.
ಹಾಂ ಹಾಂ. ಕಾಳು ಬರುತ್ತೆ, ಕಲರ್ ಏನಾದ್ರು ಗೊತ್ತಾಗುತ್ತೆ?
ಇಲ್ಲ ನೋಡ್ರಿ, ಹಾಂ, ಇದೆಲ್ಲ ಬರ್ತದೆ. ಮೊನ್ನೆ ಹರಿದಿರಿ ಎಲ್ಲ.
ಹಾಂ ಹಾಂ.
ಇಲ್ಲ ನೋಡಿ, ಈ ಥರ ಕಾಳು ಇರ್ಬೇಕು. ಈ ಥರ ಕಾಳು ಇತ್ತಂದ್ರೆ ನಮ್ಗೆ ಲಾಭ ಆಗುತ್ತೆ, ಲಾಭ ಆಗುತ್ತೆ.
ಲಾಭ ಆಗುತ್ತೆ.
ಈ ಥರ ಇತ್ತಂದ್ರೆ ತೂಕ ಬರುತ್ತೆ.
ಹಾಂ, ತೂಕ ಬರುತ್ತೆ. ಹಾಂ
ಹ್ಞೂ, ಈ ಥರ.
ಹಾಂ. ಈಗ ಇದು ನೀವು ಇದನ್ನ ಯಾಕೆ ಬೆಳಿಬೇಕಂತ ಅನ್ಕೊಂಡ್ರಿ? ಇದನ್ನ ಅಂದ್ರೆ ನೀವು ಯಾರ ಮೆಕ್ಕೆಜೋಳ, ಸೂರ್ಯಕಾಂತಿ ಏನೋ ಸೀಡೆ
ಅದ್ರಾಗ ಜಾಸ್ತಿ ಅಲ್ಲಿ ಸಿಗಲ್ಲಲ್ಲ, ಇದು ಏನೇ ಸ್ವಲ್ಪ ಸಿಗುತ್ತೆ ಜಾಸ್ತಿ ಅನ್ನೋಕ್ಕೆ ಇದನ್ನು ಮಾಡೋದು.
ಇದು ಸ್ವಲ್ಪ ಏನಾರು ಅನುಕೂಲ ಆಗುತ್ತೆ ಅಂತ
ಅನುಕೂಲ ಆಗುತ್ತೆ. ಮಾರ್ಕೆಟ್ಗೆ ನಮ್ಮ ಕೈಯಲ್ಲಿ ದುಡ್ಡು ಆಡ್ತಾವ.
ದುಡ್ಡು ದಿನನಿತ್ಯ ದುಡ್ಡು ಬರುತ್ತೆ.
ಇನ್ನೊಂದು ಇದನ್ನು ತೊಗೊಂಡಾಗ ಅದಕ್ಕೆ ಹಾಕೋದು, ಅದಕ್ಕೆ ತೊಗೊಂಡು ಇದಕ್ಕೆ ಹಾಕೋದು.
ಇದು ದಿನನಿತ್ಯ ದುಡ್ಡು ಬರುತ್ತೆ 2 ತಿಂಗಳ ನಂತರ.
ಇದು ಅಂದ್ರೆ ಬಲ್ತ ಕಾಯಿ ಕಾಳು ಬಲ್ತಾಗಲ್ಲ ಹರ್ಕೊಂತ ಹೋಗ್ಬಿಡ್ತೀವಿ. ವಾರದಾಗ ಒಂದ್ಸಲ, ವಾರದಾಗ ಒಂದ್ಸಲ ಒಂದ್ಸಲ
ಹಾಂ ರೀ. ವಾರದ ಒಂದು ಸಾರಿ ಇರ್ತೀರಿ. ವಾರದಾಗ ಎಷ್ಟು ಹರಿಬೋದು?
ಹರ್ತೀವಿ. ಒಂದು 50-60 ಕೆಜಿ ಹರಿಬೋದು.
50.
ಹೆಂಗೆ ಮಾಲ್ ಬರ್ತದೆ ಹಂಗಂಗೆ ಹರ್ಕೊಂತ ಹೋಗಿ 50 ಕೆಜಿ ಸಿಗುತ್ತೆ.
ಕಡಿಮೆ ಅಂದ್ರೆ 50 ಕೆಜಿ. 50 ಕೆಜಿಗೆ ಎಷ್ಟು ಆಗ್ಬೋದು?
ಒಂದು 1500.
ಹಾಂ, ಒಂದು ಪ್ರತಿ ವಾರ ನಿಮ್ಗೆ 1500.
ಹಾಂ, ಶಂತಿ, ಮನೆ ಶಂತಿ ಎಲ್ಲ.
ಮನೆ ಸಂತಿ ನಡೀತೆ, ಊರ ಸಂತಿ ಮಾಡ್ಕೊಂತೀರಿ.
ಹ್ಞೂ.
ಅದ್ರಂಗ ಎಷ್ಟು ವಾರ ನೀವು ಹರಿಬೋದು?
ನೋಡಿರಿ, ಈ ಬೆಳೆ ಮಾತ್ರ ನಾವು ಮೇಂಟೈನ್ ಮಾಡಿದ್ರೆ ಒಂದು ವರ್ಷ ಬಿಡುತ್ತೆ.
ಹಾಂ, ಒಂದು ವರ್ಷದವರೆಗೆ.
ಒಂದು ವರ್ಷದವರೆಗೆ ಬಿಡುತ್ತೆ.
ಹಾಂ ಹಾಂ
ನಾವು ಜೋಪಾನ ಮಾಡೋಕೆ ಇದನ್ನು.
ಹಾಂ ಹಾಂ ಯಾವ ಥರ ಜೋಪಾನ ಮಾಡೋದು?
ಹಂಗಾರಿ ಗೊಬ್ಬರ ಹಾಕೋದು, ಎಣ್ಣೆ ಹೊಡೆಯೋದು.
ಹ್ಞೂ, ಎಣ್ಣೆ ಅಂದರೆ ಯಾವ ಬರ್ಬೋದು?
ಎಣ್ಣೆ ಯಾವ್ಯಾವ್ದು ರೋಗ ಬರ್ತಾ ರೋಗ ಕಂಡು ಹಿಡಿದು ಮಾಡ್ಬೇಕು ರೀ.
ಈಗ ಏನು ಯಾವ್ದು ರೋಗ ಬರ್ತದೆ ಹಾಗಾದ್ರೆ? ಪ್ರಮುಖ ನಿಮ್ಗೆ ಕಾಡ್ಸೋ ರೋಗ.
ಈಗ ಹುಳ ಹುಳ ಕಾಬೇಕು. ಈಗ ನೋಡಿ, ಕಾಯಿ ತಿನ್ನಕಂತೈತಿ.
ಹಾಂ, ಅದಕ್ಕೇನು ಹೊಡಿತೀರಿ ಕಳೆಗೆ?
ಅದಕ್ಕೆ 3 ದಿವಸದಿಂದ ಎಣ್ಣೆ ಹೊಡ್ಯಾಕೈತಿ.
ಯಾವ್ಯಾವ ಹೊಡಿಬೋದು?
ಕೋಕ್ಲಾಮ.
ಹಾಂ, ಹೊಡೀರಿ.
ಒಂದು 2 ದಿವಸ ಪುಡಿ ಐತಿ.
ಹ್ಞೂ ಹ್ಞೂ, ಹೊಡ್ಯಾಕತ್ತೀರಿ.
ಪುಡಿ ಹಾಕಿ ಹೊಡ್ಯಾಕೈತಿ.
ಇದು ಈ ಎಲೆ ಚಿಕ್ಕಿಗೆ ಏನು ಅದಕ್ಕೆ?
ಅದಕ್ಕೂ ಹೊಡೆದೀವಿ. ಅದು ಹೊಡೆದಿಂದ ಕಂಟ್ರೋಲ್ ಆಗೈತಿ ರೀ.
ಹಾಂ ಹಾಂ, ಕಂಟ್ರೋಲ್ ಆಗೈತೆ.
ಅದು ಕಂಟ್ರೋಲ್ ಆಗೈತಿ.
ಹೊಸ ಎಲೆ ಬಂದೈತೆ, ಹೌದು, ಹೊಸ ಎಲೆ ಬಂದೈತೆ ರೀ.
ಹೊಸ ಎಲೆ ಬಂತು ನೋಡಿ ಈಗ. ಹೊಸ ಎಲೆ ಬಂತು.
ಈ ಥರ ನೀವು ಕಣ್ಣು ನೋಡ್ಕೊಂಡು ಗೊಬ್ಬರ ಹಾಕ್ಯಂತ ಹೋದ್ರೆ ಇದು ಒಂದು ವರ್ಷದವರೆಗೆ ನಿಮ್ಗೆ ಆದಾಯ ಕೊಡುತ್ತೆ.
ಹ್ಞೂ, ಒಂದು ವರ್ಷ ಮಟ್ಟ ಬರ್ತದೆ. ಹ್ಞೂ ರೀ, ಆಗೈತಿ.
ಇದು ಒಂದು ವರ್ಷಕ್ಕೆ ಅಂದ್ರೆ ನಿಮ್ಗೆ ಕನಿಷ್ಠ ಒಂದು ವಾರದಾಗ, ತಿಂಗಳದಾಗ 4 ಬೇರೆ ಹರಿತೀರಿ.
ಹಾಂ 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 ನಾಲ್ಕು ಬೇರೆ ಐತೆ ರೀ.
ಅಂದ್ರೆ 15 ದಿವ್ಸಕ್ಕೊಮ್ಮೆ, ವಾರಕ್ಕೊಮ್ಮೆ ಹರಿದ್ರನ್ನ 4 ಬೇರೆ ಹರಿತೀರಿ. ಇದ್ರಂಗ ನೀವು ವರ್ಷ ಪೂರ್ತಿ ನಿಮ್ಗೆ ಆದಾಯ ಕೊಡುತ್ತೆ.
ಹಾಂ, ಅದೇ.
ಹಾಂ,
ನಮ್ಗೇನು ರೀ, ಎಲ್ಲ ನಮ್ಮ ಖರ್ಚು ಹೊತ್ಕೊಂಡು ಹೋಗ್ತದೆ. ಎಲ್ಲಿ ಸಾಲ ಸಾಲ ಮಾಡಂಗಿಲ್ಲ.
ತಿಂಗಳಿಗೆ ಅಂತ ಒಂದು 5-6 ಸಾವಿರ ರೂಪಾಯಿ ಸಿಗುತ್ತೆ ನಿಮ್ಗೆ.
ಹ್ಞೂ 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 ಹಾಂ, ಒಂದು 5-6 ಸಾವಿರ ಅಂತ ಸಿಗುತ್ತೆ ರೀ ಮಿನಿಮಮ್ ಒಂದು
5-6 ಸಾವಿರ ಕನಿಷ್ಠ ನಿಮ್ಗೆ ಸಿಗುತ್ತೆ ಸಿಗುತ್ತೆ ಸಿಗುತ್ತೆ. ಅದ್ರಂಗೆ ಒಂದು ವರ್ಷ ರೀ.
ಒಂದು ವರ್ಷ.
ಹಾಂ
ನಾವು ಮೇಂಟೈನ್ ಮಾಡಿದ್ರೆ ಇರ್ತೈತಿ, ಇಲ್ಲಾಂದ್ರೆ ಹೋಗಿಬಿಡ್ತೈತಿ, ತೆಗೆದು ತೆಗೆದಾಕ್ಬಿಡೋದು.
ಹಾಂ. ಓ, ನೀವು ಅಲ್ಲ, ಈಗ ನಾವು ಯಾವ ಥರ ಜೋಪಾನ ಮಾಡ್ತೀವಿ ಹಂಗೆ ನಮ್ಗೆ ಇದು ಕೊಡುತ್ತೆ ನಮ್ಗೆ.
ಹಾಂ, ಆ ಥರ ಇರ್ತೈತಿ. ಹ್ಞೂ, ಹೆಂಗೆ ನಮ್ಮ ಸಣ್ಣ ಮಕ್ಕಳ ಜೋಪಾನ ಹೆಂಗೆ ಮಾಡ್ತೀವಿ, ಆ ಥರ ಮಾಡೋದು.
ಹಿಂಗಾಗಿ ನೀವು ಹಾಂ ಹಾಂ. ಇದು ಎಷ್ಟು ವರ್ಷದಿಂದ ಮಾಡ್ಕೊಂತ ಹೊಂಟ್ರಿ?
ನಾವು ಇದೇ ಫಸ್ಟ್ ವರ್ಷ ಮಾಡೀನಿ ರೀ.
ಫಸ್ಟ್ ವರ್ಷ.
ಫಸ್ಟ್ ವರ್ಷ ಮಾಡೀನಿ ರೀ ನಾನು.
ಹಾಂ, ಅಂದ್ರೆ ನೀವು ಯಾರು ನಿಮ್ಮ ಫ್ರೆಂಡ್ಸ್?
ಎಲ್ಲ ಅಲ್ಲೇ ನಾವು ನೋಡ್ಕೊಂತ ಇರ್ತೀವಲ್ಲ ರೀ.
ಹಾಂ, ನೀವು ಬೇರೆ ಕಡೆ ಹೊಲ ದುಡ್ದಿರಿ.
ಹಾಂ, ದುಡಿದಿರಿ. ಬೇರೆ ಕಡೆ ನಾವು ಕೂಲಿ ಹೋಗ್ತಿದ್ವಲ್ಲ, ಎಲ್ಲ ನೋಡ್ಕೊಂಡಿದ್ವಿ.
ಹಾಂ ಹಾಂ ಹಾಂ. ಇದು ಸ್ಪ್ರೇ ಮಾಡೋ ಹೊತ್ತಿಗೆ ನಾನು ನೋಡಿದೆ, ನೀವು ಮುಂದಕ್ಕೆ ಹೋಗ್ಲಿಲ್ಲ, ಹಿಂದಕ್ಕೆ ಬರಕತ್ತಿದ್ರಿ.
ಹಂಗಾಗಿ ನಾವು ಮಾಡಕತ್ತೀವಿ. ಅಂದ್ರೆ ಈ ಗಾಳಿ ಈ ಕಡೆ ಐತಲ್ರಿ, ಅದು ಹಿಂದೆ ಮರಿ ಹೊಡ್ಕೊಂತ ಹೋಗ್ಬೇಕು.
ಹಾಂ ಹಾಂ ಹಾಂ, ಅಂದ್ರೆ ನಿಮಗೆ ಮುಖಕ್ಕೆ ಬರ್ಬಾರ್ದು.
ಈ ಹಿಂಗೆ ಮುಂದೆ ಹಿಂಗೆ ಹಿಡ್ಕೊಂಡು ಹೋಗ್ಬಿಟ್ರೆ ನಮ್ಮ ಮಖಕ್ಕೆಲ್ಲ ಸಿಡಿದ್ಬಿಡುತ್ತೆ.
ಹಾಂ ಹಾಂ, ಅದಕ್ಕೆ ನೀವು ಹಾಂ ಮುಂದೆ ಬರಬೇಕಿದ್ರೆ ಒಟ್ಟು ಗಾಳಿಗೆ ಅಪೋಸಿಟ್ ಆಗಿ ನೀವು ಒಟ್ಟು ಸಿಡಿಬಾರ್ದು, ಬೆಳೆಗೆ ಸಿಗಬಾರ್ದು.
ಹತ್ತಿದ ಬರಾಗ ಹಿಂದೆ ಮರಿ ಹೋಗ್ಬೇಕು, ಇತ್ತದ ಬರ ಮುಂದೆ ಮರಿ. ಹ್ಞೂ ರೀ, ಹಂಗೆ ಹೋಗ್ತದೆ ರೀ. ಹಾಂ ಹಾಂ, ಒಟ್ಟು ಅದಕ್ಕೆ ಸಿಡಿದಿರ್ಬೇಕು. ಮನುಷ್ಯರಿಗೆ ಏನು ಸಿಡಿದಿರಬಾರ್ದು, ಒಟ್ಟು ಆ ಥರ ಹೊಡಿಬೇಕು. ಹ್ಞೂ,
ಈಗ ನೀವು ಸ್ಪ್ರೇ ಅಂತ ಆಯ್ತು, ಗೊಬ್ಬರ ಯಾವ ಥರ ಏನೇನು ಕೊಟ್ರಿ ಕೊಡೋದು?
ಇದಕ್ಕೆ ನೋಡ್ರಿ, ಇವತ್ತು DAP, ಅಲ್ಲಿಂದ 10 26 ಪೊಟ್ಯಾಶಿ 3 ದಿವಸ ಗೊಬ್ಬರ ಹಾಕಿದ್ವಿ.
ಹ್ಞೂ ಹ್ಞೂ ಹಾಂ, 3. ಅದಕ್ಕೇನು ಬೀಜ ಹಾಕಾಗ ಯಾವ್ದು ಕೊಟ್ಟಿದ್ರಿ?
ಬೀಜ ಹಾಕಾಗ ಏನು ಕೊಡಬಾರ್ದು, ಏನು ಕೊಡ, ಸುಮ್ಮನೆ ಉಡಿಸ್ಬೇಕು ಅದನ್ನ.
ಏನು ಕೊಡಲ್ಲ. ಅದು ಎಲ್ಲಿವರೆಗೆ ಕೊಡಲ್ಲ ನೀವು?
ಅದು ಇಷ್ಟ ಆಗ್ಬಿಟ್ರಿ.
ಹಾಂ, ಅಲ್ಲಿಂದ ಗೊಬ್ಬರ ಕೊಡೋದ್ರ.
ಇಷ್ಟ ಆದ್ಮೇಲೆ ಅಲ್ಲಿಂದ ಚಲೋ ಗೊಬ್ಬರ ಕೊಡಾಕ. ಹೌದು.
ಈಗ ಎಷ್ಟು ನೀರು ಕೊಟ್ಟಿರ್ಬೋದು ನೀವು ಆಗ ಡ್ರಿಪ್ನಾಗ?
ಡ್ರಿಪ್ ದಿನ ಒಂದು ತಾಸು ನಡೀತೀರಿ ದಿನ.
ಒಟ್ಟು ದಿನ ಅಂದ್ರೆ ಬೀಜ ಹಾಕಿಲ್ಲಿದ್ದ ಹಿಡಿದು ಒಂದು ತಾಸು ದಿನ
ಆಯ್ತು, ಎದ್ದಾಗ ದಿನ ಒಂದು ತಾಸು ಕಳೆ ತಕ್ಕನದು, ಗೊಬ್ಬರ ಹಾಕೋದು, ನೀರು ಕಟ್ಟೋದು.
ನೀರು ಕಟ್ಟೋದು. ಇದು ನಿಮ್ಗೆ ಈಗ ಅಂದ್ರೆ ನೀರು ಹಾಯಿಸಿ ಬೆಳೆಸಿದ್ರೆ ಹಂಗೆ, ಈ ಡ್ರಿಪ್ನ ಹಾಕಿದ್ರೆ ಹೆಂಗೆ?
ಅಂದ್ರೆ ನೀರು ಹರ್ಸಕ ಬರ್ತ್ ಬಿಟ್ರಿ, ಅದು ಬರ್ತಾ ಆ ಕಡೆಗೆ ಒಂದು ಈ ಕಡೆಗೆ ಒಂದು ಕಲೆ ಮಾಡಿಬಿಟ್ರೆ ಎರಡು ಕಡೆ ನೀರು ಬಿಡಕ್ಕೂ ಬರ್ತದೆ.
ಹ್ಞೂ ಹಾಂ ಹಾಂ ಹಾಂ. ಅದು ಬೇಷ್ ಅನ್ಸುತ್ತೆ, ಇದು ಬೇಷ್ ಅನ್ಸುತ್ತೆ,
ಅದು ಬೇಸಿ, ಇದು ಬೇಸಿ ರೀ.
ಇದು ಬೇಷ್. ಇದು ಅನುಕೂಲ ಆಗುತ್ತೆ, ನೀರು ಕಡಿಮೆ ಆಗುತ್ತೆ, ಕಳೆ ಬರಲ್ಲ.
ಇದು ಬೇಸಿ, ಇದು ಅನುಕೂಲ ಆಗುತ್ತೆ. ಇದು ಕಡಿಮೆ ಆಗುತ್ತೆ, ಕಳೆ ಹೂ ಬರಲ್ಲ.
ಹಾಂ ಹಾಂ, ಕಸ ಬರುತ್ತೆ.
ಇದು ತುಂಬ ನೀರು ಬಿಟ್ಬಿಟ್ರೆ ಏನಾಗುತ್ತೆ ರೀ, ಎಲ್ಲ ಕಸ ಬಂದ್ಬಿಡುತ್ತೆ, ಕಸ ಬರುತ್ತೆ.
ಕಸ ತೆಗೆಯೋದು ಕಷ್ಟ ಈಗ ಅದ್ರ ಪೂರ್ತಿ ಆಗುತ್ತೆ.
ಹ್ಞೂ, ಅದು ಪೂರ್ತಿ ಆಗುತ್ತೆ, ಅಷ್ಟು ಪೂರ್ತಿ ತಗೊಂಡ್ಬಿಡ್ತೀವಿ.
ನೀವು ಗೊಬ್ಬರ ಕೊಡೋಕೆ ಅಲ್ಲೇ ಗೆಬ್ರಿ ಕೊಡೋಕೆ ಬರುತ್ತೆ,
ಹ್ಞೂ, ಅಲ್ಲೇ ಗೆಬ್ರಿ ಕೊಟ್ಬಿಡ್ತೀವಿ. ಇದೆಲ್ಲ ಅಡ್ಡಾಡಿ ಬಿಡ್ತೀವಲ್ಲ, ನಡಕ್ಕೆ ಕಸ ಕಮ್ಮಿ ಆಗಿಬಿಡುತ್ತೆ.
ಕಡಿಮೆ ಆಗುತ್ತೆ.
ಇಷ್ಟ ರೀ. ಮತ್ತೆ
ಇದು ಈಗ ರೈತರು ನೀವು ಯಾವಾಗಲೂ ಯಜಮಾನ್ರು ಎಷ್ಟೋ ಕಷ್ಟಪಟ್ರಿ. ಈಗ ಬೇರೆ ರೈತರು ಏನೋ ಸುಮ್ಮನೆ ಇದಾಗಲ್ಲಪ್ಪ ಅನ್ನೋರಿಗೆ ಏನು ಹೇಳ್ತೀರಿ? ಈ ಥರ ಕೃಷಿ ತೋಟಗಾರಿಕೆ ಈ ಥರ ಮಾರ್ಕೆಟಿಗೆ ಕಳ್ಸೋಂಥವು ಆದ್ರೆ ಹೆಂಗೆ ಅನ್ಸುತ್ತೆ ಅಂತ ಹೇಳ್ತೀರಿ ನೀವು? ಇದು ಬೆಸ್ಟ್ ಅನ್ಸುತ್ತೆ ಅಥವಾ?
ನಮ್ಗಂತೂ ಇದು ಚಲೋ ಅನ್ಸೈತೆ ನೋಡಿ.
ಹಾಂ ಹಾಂ.
ಬೆಳಿತೀವಿ ನಾವು. ಇನ್ನೊಂದು ತೋಟ ಇದೆ, ಅಲ್ಲಿ ಮೆಕ್ಕೆಜೋಳ ಐತೆ, ಮೆಕ್ಕೆಜೋಳ ಬೆಳಿತೀವಿ.
ಹಾಂ. ಅಲ್ಲಿ ಯಾಕೆ ಮೆಕ್ಕೆಜೋಳ ಬೆಳಿತೀರಿ, ಇಲ್ಲಿ ಯಾಕೆ ಇದನ್ನ ಬೆಳಿತೀರಿ?
ಅದು ಸ್ವಲ್ಪ ದೂರ ಆಗುತ್ತೆ ರೀ, ದಾರಿ ಹೊಂದಿಕಿಲ್ಲ. ಇದು ಮಾರ್ಕೆಟ್ ಮಾರ್ಕೆಟ್ ಇಲ್ಲ.
ಮಾರ್ಕೆಟಿಗೆ ಸಮೀಪ ಹೋಗ್ರೆ ನಿಮ್ಗೆ ಕಳ್ಸಕ್ಕೆ ಅನುಕೂಲ ಆಗುತ್ತೆ.
ಊರಾಗ ಊರ ಕಸನ ದಾರಿ ಸರಿ ಇಲ್ಲ.
ಹಾಂ ಹಾಂ.
ಹಂಗಾಗಿ ಅಂತ ಮೆಕ್ಕೆಜೋಳ ಹಾಕಿರ್ಬೇಕು.
ದೂರ ಇದ್ದಿದ್ದು ನೀವು ಮಾರ್ಕೆಟಿಗೆ ಅನುಕೂಲ ಆಗಲ್ಲ ಅನ್ನೋದಕ್ಕೆ ಅಲ್ಲಿ ಮೆಕ್ಕೆಜೋಳ ಹಾಕ್ಯಂತೀರಿ.
ಹ್ಞೂ, ಅನುಕೂಲ ಆಗಲ್ಲ. ಇಲ್ಲಿ ಯಾರ ನೋಡ್ರಿ, ಈಗ ಬಸ್ ಬಂದ್ಬಿಡ್ತೀರಿ.
ಹಾಂ
ಬಸ್ಸಿನ ಟೈಮ್ ಆತಂದ್ರೆ ಸಟ್ಟ ತೊಗೊಂಡು ಕೊಟ್ಬಿಡ್ತೀವಿ ರೀ.
ಹಾಂ ಹಾಂ. ಅಣ್ಣ, ಈಗ ಏನಾರ ಈಗ ಅಲ್ಲಿ ಇಲ್ಲೊಂದು ಏನೋ ಬೆಳೆ ಹಾಕಿರಿ, ಇದನ್ನ ಯಾಕೆ ಹಾಕಿರಿ?
ಅದು ಸುಮ್ಮನೆ ತಿನ್ನಾಕಂತಂದು ಮೂಲಂಗಿ ರೀ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮೂಲಂಗಿ ಇರ್ತಲ್ಲ, ಆ ಮೂಲಂಗಿ ಉರ್ಸಿವ್ರಿ. ಅದು ತಿನ್ನಾಕ ಅಲ್ಲಿ ಒಂದು ಹೆಚ್ಚಿಗೆ ಉಳಿದಿರ್ತಲ್ಲ, ಅದು ಬೆಳೆದು ಚೆನ್ನಾಗಿ ಬೆಳೆದು ಕಾಯಿ ಆಗಿಬಿಡ್ತದೆ.
ಹಾಂ ಹಾಂ. ಇದು ಇದು ಮೂಲಂಗಿ ರೀ, ಇದು ಚಳಂಬ್ರಿಕಾಯಿ ರೀ.
ಇದು ಮೂಲಂಗಿ. ಹ್ಞೂ, ಹಾಂ, ಮೆಣಸಿನ ಗಿಡ ಐತೆ.
ಚಳಂಬ್ರಿಕಾಯಿಗೆ ಇಲ್ಲಿ ಮೆಣ್ಸಿನ್ಕಾಯಿ ಹಾಕಿರಿ, ಅಲ್ಲಿ ಏನೋ ಕೊತ್ತಂಬರಿ ಈ ಥರ ಏನಾರ ಹಾಕ್ಯಂಡ್ರಲ್ಲ. ಇಲ್ಲಿ ನೋಡ್ರಿ ಹುಣ್ಸಿಕಾಯಿ ಹಾಕ್ಯಂಡ್ರಿ.
ಹ್ಞೂ ರೀ.
ಈಗ ಇದೇನು ರೋಗ ಬರಬಾರ್ದನ?
ಏ ಇಲ್ರಿ, ಇಲ್ಲಿ ಆ ಸಂಬಂಧ ಏನಿಲ್ಲ. ನಮ್ಮ ಮನೆಗೆ ತಿನ್ನಾಕ ಮಾಡ್ತೀವಿ.
ಹಾಂ, ಮನೆಗೆ ಮತ್ತೆ ಪರ್ಯಾಯ ನಿಮಗೆ ನಿಮ್ಮ ಮನೆಗೆ.
ಮನೆಗೆ, ಹಾಂ, ಮನೆಗೆ. ನಮಗೆ ನಾವು ಮಾರಕ್ಕಲ್ಲ ಅದು, ನಮಗೆ ತಿನ್ನಾಕ ಹೋಗ.
ಹಾಂ ಹಾಂ ಹಾಂ. ಈ ಟಮಾಟೆ ಐತ್ರಿ, ಏನೇನು ಅದಾವ?
ಟಮಾಟೆ ಹೆಚ್ಕೊಂಡಿವಿ, ಅಲ್ಲೊಂದು ಟಮಾಟೆ ಹೆಚ್ಕೊಂಡಿವಿ, ಹುಚ್ಚಿಕಾಯಿ ಇಟ್ಕೊಂಡಿವಿ, ಹ್ಞೂ, ಕೊತ್ತಂಬರಿ ಇಟ್ಕೊಂಡಿವಿ.
ಹ್ಞೂ ಹಾಂ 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 ಹಾಂ.
ಅಲ್ಲಿ ಕೊತ್ತಂಬರಿ ಚೆಲ್ಲಿ ನೋಡ್ರಿ ಮಡ್ಯಾಗೆಲ್ಲ.
ಹೌದು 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 ರೀ.
ಹೌದಾ?
ಈ ಥರ ಇಟ್ಟಿರಲ್ಲ, ಅದಕ್ಕೆ ನಾನೇನು ಇದು ಮನೆ ತಿನ್ನಕ, ಮಾರ್ಕೆಟ್ಗೆಲ್ಲ.
ಹ್ಞೂ, ಏ ಮನೆ ತಿನ್ನಾಕ. ಏ ಇಲ್ಲ ಇಲ್ಲ ಇಲ್ಲ, ಮಾರ್ಕೆಟ್ಗೆ.
ಎಷ್ಟು ಸ್ನೇಹಿತರೆ, ಇವತ್ತು ರೈತರು ನಾನು ಹೊಲ ದೂರ ಐತಿ, ಮಾರ್ಕೆಟ್ಗೆ ಅನುಕೂಲ ಆಗಲ್ಲ. ಮಾರ್ಕೆಟ್ಗೆ ಅನುಕೂಲ ಆಗಂಥ ಜಾಗದ ಅಂದ್ರೆ ಇವತ್ತು ನಾವು ದಿನನಿತ್ಯ ಕಳಿಸ್ಬೋದು. ಇದು ಯಾವುದು ಕೆಡುವಂಥ ಮಾಲಲ್ಲ, ಕೆಡುವಂಥ ಮಾಲ್ ಇದು. ಅಂದ್ರೆ ಇಟ್ಟು ಇಡೋದಲ್ಲ, ಅವತ್ತಿಂದ ಅವತ್ತೇ ಕಳ್ಸೋದಲ್ಲ. ಅದಕ್ಕೆ ನಾನು ದೂರ ಹೊಲದಲ್ಲಿ ಮೆಕ್ಕೆಜೋಳ, ಸೂರ್ಯಕಾಂತಿ, ಬೇರೆ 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 ನಾನು ವಾರ್ಷಿಕ ಅಥವಾ 3 ತಿಂಗಳು ಬರುವಂಥ ಬೆಳೆಗಳು ಬೆಳಿತೀನಿ. ಇಲ್ಲಿ ಪ್ರತಿ ವಾರನೂ ನಾವು ಕಳಿಸ್ಬೋದು ಮಾರ್ಕೆಟ್ಗೆ, ಸಮೀಪ ಆಗುತ್ತೆ ನಮಗೂ. ಇಲ್ಲಿ ಆಳು ಪ್ರತಿಯೊಬ್ಬರು ನಮ್ಗೆ ಅನುಕೂಲ ಆಕಾರ ಅಂತೇಳಿ ನಾವು ಈ ಥರ ಚಾಳಂಬ್ರಿಕಾಯಿ ಬೆಳೆದ್ವಿ. ಆದ್ರೆ ನಮ್ಮ ಮನೆಗೆ ಅಂತಂತೇಳಿ ಕೊತ್ತಂಬರಿ ಆಗಿರ್ಬೋದು, ಟೊಮಾಟೊ ಆಗಿರ್ಬೋದು, ಹುಣ್ಸಿಕಾಯಿ ಆಗಿರ್ಬೋದು, ಮೂಲಂಗಿ ಆಗಿರ್ಬೋದು, ಅವನ್ನೂ ನಾವು ಬೆಳಿತೀವಿ. ಜೊತೆ ಹೆಚ್ಚಿಗೆ ಆದ್ರೆ ಅವನ್ನೂ ಮಾರಾಟ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಚಳಂಬ್ರಿಕಾಯಿ ಕೃಷಿ ಅವರಿಗೆ ಒಂದಿಷ್ಟು ಆದಾಯ ತಂದ ಸತ್ಯ. ಈ ಆದಾಯ ಸಲುವಾಗಿ ನಾವು ನಮ್ಗೆ ಬೇರೆ ಬೇರೆ ಬೆಳೆ ಬೆಳೆಯೋಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ ನಮ್ಮ ಶಂಕರಗೌಡ್ರ ರೈತರಿಗೆ. ನಮ್ಮ ಚಾನಲ್ನಿಗೆ ಪರವಾಗಿ ಅವ್ರು ಧನ್ಯವಾದ ತಿಳಿಸುತ್ತೆ. ಈ ಶಂಕರಗೌಡರ ಈ ಚಳಂಬ್ರಿಕಾಯಿಯ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಕೊಡಿ.